ನಮಸ್ಕಾರ, ಜೈ ಜಿನೇಂದ್ರ ಎಲ್ರಿಗೂ. ಹೇಗಿದ್ದೀರಾ? ನಾನು ನಿಮ್ಮ ನಮಿತಾ ಜೈನ್ ಮಾತಾಡ್ತಾ ಇದ್ದೀನಿ. ಸುಹಾಸ್ತಿ ಜೈನ್ ಮಿಲನ್ ವತಿಯಿಂದ ಪ್ರತಿ ಬಾರಿ ಕೂಡ ಜಿನ ಸಮ್ಮಿಲನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿರುವುದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಪ್ರತಿ ಬಾರಿ ಕೂಡ ಈ ಜಿನ ಸಮ್ಮಿಲನ ನಡೆದಂತಹ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಜಿನ ಸಮ್ಮಿಲನ ಯಾವಾಗ, ಎಲ್ಲಿ ಅನ್ನುವಂತಹ ಪ್ರಶ್ನೆ ಕೂಡ ಅಷ್ಟೇ ಸಹಜವಾಗಿತ್ತು. ಅದಕ್ಕೆ ಉತ್ತರವಾಗಿ ಈಗಾಗಲೇ ಸುಹಾಸ್ತಿ ಜೈನ್ ಮಿಲನ್ ವತಿಯಿಂದ ಈ ಸಲದ ಅಂತಾರಾಷ್ಟ್ರೀಯ ಜಿನ ಸಮ್ಮಿಲನ ನಡೀತಾ ಇರೋದು ಸಿಂಗಾಪುರ ಹಾಗೆಯೇ ಮಲೇಷಿಯಾದಲ್ಲಿ. ಇದೇ ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಒಂದರವರೆಗೆ ಸಿಂಗಾಪುರ ಹಾಗೆಯೇ ಮಲೇಷಿಯಾದಲ್ಲಿ ಜಿನ ಸಮ್ಮಿಲನದ ಹೆಸರಿನಲ್ಲಿ ಪ್ರವಾಸವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಇಪ್ಪತ್ತ ಆರರಿಂದ ಮೂರು ದಿನಗಳ ಕಾಲ ಸಿಂಗಾಪುರ ಹಾಗೆಯೇ ಎರಡು ದಿನಗಳ ಕಾಲ ಮಲೇಷಿಯಾದಲ್ಲಿ ಈ ಒಂದು ಪ್ರವಾಸವನ್ನ ಹಮ್ಮಿಕೊಂಡಿರುವುದು. ಇಪ್ಪತ್ತೇಳನೇ ತಾರೀಕು ಸಿಂಗಾಪುರದಲ್ಲಿ ಜಿನ ಸಮ್ಮಿಲನದ ಕಾರ್ಯಕ್ರಮ ನಡೆಯುತ್ತೆ. ಸೊ ಅಂತಾರಾಷ್ಟ್ರೀಯ ಜಿನ ಸಮ್ಮಿಲನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಬೇಕು. ಈ ಒಂದು ಪ್ರವಾಸದಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಅಂತಾರಾಷ್ಟ್ರೀಯ ಜಿನ ಸಮ್ಮಿಲನ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ನಾನು ಕೂಡ ಹಾರೈಸ್ತಾ ಇದ್ದೇನೆ. ನಾನು ಬರ್ತೀನಿ, ನೀವು ಬರ್ತೀರಿ ಅಲ್ವಾ? ನಮಸ್ಕಾರ, ಜೈ ಜಿನೇಂದ್ರ ಎಲ್ರಿಗೂ. ಹೇಗಿದ್ದೀರಾ? ನಾನು ನಿಮ್ಮ ನಮಿತಾ ಜೈನ್ ಮಾತಾಡ್ತಾ ಇದ್ದೀನಿ. ಸುಹಾಸ್ತಿ ಜೈನ್ ಮಿಲನ್ ವತಿಯಿಂದ ಪ್ರತಿ ಬಾರಿ ಕೂಡ ಜಿನ ಸಮ್ಮಿಲನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿರುವುದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಪ್ರತಿ ಬಾರಿ ಕೂಡ ಈ ಜಿನ ಸಮ್ಮಿಲನ ನಡೆದಂತಹ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಜಿನ ಸಮ್ಮಿಲನ ಯಾವಾಗ, ಎಲ್ಲಿ ಅನ್ನುವಂತಹ ಪ್ರಶ್ನೆ ಕೂಡ ಅಷ್ಟೇ ಸಹಜವಾಗಿತ್ತು. ಅದಕ್ಕೆ ಉತ್ತರವಾಗಿ ಈಗಾಗಲೇ ಸುಹಾಸ್ತಿ ಜೈನ್ ಮಿಲನ್ ವತಿಯಿಂದ ಈ ಸಲದ ಅಂತಾರಾಷ್ಟ್ರೀಯ ಜಿನ ಸಮ್ಮಿಲನ ನಡೀತಾ ಇರೋದು ಸಿಂಗಾಪುರ ಹಾಗೆಯೇ ಮಲೇಷಿಯಾದಲ್ಲಿ. ಇದೇ ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಒಂದರವರೆಗೆ ಸಿಂಗಾಪುರ ಹಾಗೆಯೇ ಮಲೇಷಿಯಾದಲ್ಲಿ ಜಿನ ಸಮ್ಮಿಲನದ ಹೆಸರಿನಲ್ಲಿ ಪ್ರವಾಸವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಇಪ್ಪತ್ತ ಆರರಿಂದ ಮೂರು ದಿನಗಳ ಕಾಲ ಸಿಂಗಾಪುರ ಹಾಗೆಯೇ ಎರಡು ದಿನಗಳ ಕಾಲ ಮಲೇಷಿಯಾದಲ್ಲಿ ಈ ಒಂದು ಪ್ರವಾಸವನ್ನ ಹಮ್ಮಿಕೊಂಡಿರುವುದು. ಇಪ್ಪತ್ತೇಳನೇ ತಾರೀಕು ಸಿಂಗಾಪುರದಲ್ಲಿ ಜಿನ ಸಮ್ಮಿಲನದ ಕಾರ್ಯಕ್ರಮ ನಡೆಯುತ್ತೆ. ಸೊ ಅಂತಾರಾಷ್ಟ್ರೀಯ ಜಿನ ಸಮ್ಮಿಲನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಬೇಕು. ಈ ಒಂದು ಪ್ರವಾಸದಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಅಂತಾರಾಷ್ಟ್ರೀಯ ಜಿನ ಸಮ್ಮಿಲನ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ನಾನು ಕೂಡ ಹಾರೈಸ್ತಾ ಇದ್ದೇನೆ. ನಾನು ಬರ್ತೀನಿ, ನೀವು ಬರ್ತೀರಿ ಅಲ್ವಾ?